ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Gowrish Aradhya. Shri Gurudatta Tatva YouTube ಚಾನಲ್ಗೆ ತಮ್ಮೆಲ್ಲರೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಸಂಚಿಕೆಯಲ್ಲಿ ನಾನು ವಿಶೇಷವಾಗಿ ತಮ್ಮಗಳಿಗೆ ವಿವಾಹ ಮತ್ತು ವೈವಾಹಿಕ ಜೀವನ ಅಂತ ಅಂದ್ರೆ marriage and married life. So ಇದನ್ನ ನಾವು ಜ್ಯೋತಿಷ್ಯದ ಮುಖೇನ ಅಂದ್ರೆ ಆಸ್ ಪರ್ ಅಸ್ಟ್ರಾಲಜಿ ಯಾವ ರೀತಿ ನಾವು ತಿಳಿದುಕೊಳ್ಳಬಹುದು ಅನ್ನೋದ್ರ ಬಗ್ಗೆ ನಾನು ಒಂದು ಮಾಹಿತಿಯನ್ನು ನೀಡ್ತಿದ್ದೇನೆ ಸ್ನೇಹಿತರೆ. ಹಾಗಾದ್ರೆ ಬನ್ನಿ ಮತ್ತಷ್ಟು ಇದರ ಬಗ್ಗೆ ಒಂದು ಮಾಹಿತಿಯನ್ನು ಪಡೆಯೋಣ. ಸ್ನೇಹಿತರೆ, ಇಲ್ಲಿ ನಮಗೆ ಕಾರಕ ಗ್ರಹ ಅನ್ನೋತಕ್ಕಂಥದ್ದು ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ. ಇದನ್ನು ನಾವು ಸಿಗ್ನಿಫಿಕೇಟರ್ ಅಂತ ಕರಿತೀವಿ. ನಾವು ವಿವಾಹಕ್ಕೆ ಕಾರಕ ಗ್ರಹ ಯಾವುದು ಅಂತ ಹೇಳೋದಾದ್ರೆ ಶುಕ್ರ. ಅಂದ್ರೆ ಇರ್ರೆಸ್ಪೆಕ್ಟಿವ್ ಆಫ್ ಆಫ್ ಜೆಂಡರ್, ಅಂದ್ರೆ ಗಂಡ್ಮಕ್ಳಿಗಾದ್ರೂ ಆಗಿರ್ಬೋದು ಹೆಣ್ಮಕ್ಳಿಗಾದ್ರೂ ಆಗಿರ್ಬೋದು, ನ್ಯಾಚುರಲ್ ಸಿಗ್ನಿಫಿಕೇಟರ್ ಗ್ರಹ ಬಂದ್ಬಿಟ್ಟು ಶುಕ್ರ. ಆದರೆ ಹೆಣ್ಮಕ್ಳಿಗಾಯ್ತು ಅಂತ ಹೇಳಿದ್ರೆ ಗುರು ಮತ್ತು ಕುಜನನ್ನ ನಾವು ನಾವು ಎಕ್ಸ್ಟ್ರಾ ನಾವು ತಗೊಳ್ತೀವಿ, ಅಂದ್ರೆ ಆಡ್ ಆನ್ ಆಗಿ ತಗೊಳ್ತೀವಿ. ಯಾಕೆ ಅಂತ ಹೇಳೋದಾದ್ರೆ ಶುಕ್ರ ಏನ್ ಮದುವೆಗೆ ಕಾರಕ ಆಗ್ತಾನೆ, ಗುರು ಬಂದ್ಬಿಟ್ಟು ಪತಿಗೆ ಕಾರಕ. ಅಂದ್ರೆ ಈ ಒಂದು ವೈವಾಹಿಕ ಜೀವನದಲ್ಲಿ ಈ ಸತಿ ಪತಿ ಅಂತ ಏನ್ ಬರ್ತದೆ, ಸೊ ಅಲ್ಲಿ ಹಸ್ಬೆಂಡ್ಗೆ ಕಾರಕ ಬಂದ್ಬಿಟ್ಟು ಗುರು ಆಗ್ತಾನೆ. ಅದೇ ರೀತಿಯಲ್ಲಿ ಕುಜ ಯಾವ ಯಾವ ರೀತಿಯಲ್ಲಿ ಇನ್ಫ್ಲೂಯೆನ್ಸ್ ಮಾಡುತ್ತೆ ಅಂತ ಹೇಳೋದಾದ್ರೆ ಮಾಂಗಲ್ಯಕ್ಕೆ ಕಾರಕ ಗ್ರಹ ಬಂದ್ಬಿಟ್ಟು ಕುಜ. ಅಂದ್ರೆ ಅವರ ಒಂದು ವೈವಾಹಿಕ ಜೀವನಗಳಾಗಿರ್ಬೋದು, ಆ ಲಾಂಗಿಟಿವಿಟಿಗೆ ಯಾವುದು ಕುಜ ಬಹಳಷ್ಟು ಪ್ರಾಮುಖ್ಯತೆಯನ್ನ ಒಂದು ಪಡ್ಕೊಳ್ಳುತ್ತೆ. ಸೊ ಆದ್ರಿಂದ ನಾವೇನ್ ಹೇಳ್ತೀವಿ ಅಂತಂದ್ರೆ ಶುಕ್ರನ ಜೊತೆಗೆ ಹೆಣ್ಮಕ್ಳಿಗಾಯ್ತು ಅಂತಂದ್ರೆ ಗುರು ಮತ್ತು ಕುಜನನ್ನ ನಾವು ತೆಗೆದುಕೊಳ್ತೀವಿ ಸ್ನೇಹಿತರೆ. ಇದರ ಜೊತೆಗೆ ನಾನು ಒಂದು ಒಂದು ಬ್ಲಾಂಕ್ ಆಗಿರತಕ್ಕಂಥ ಒಂದು ಚಾರ್ಟ್ ಅನ್ನ ಕೊಟ್ಟಿದ್ದೀನಿ. ಇದು ಏನಂತ ಹೇಳಿದ್ರೆ ಒಂದು ಕನ್ಯಾ ಲಗ್ನದ ಒಂದು ಚಾರ್ಟ್. ಸೊ ಇಲ್ಲಿ ಏನಾಗುತ್ತೆ ಅಂತಂದ್ರೆ ಇಲ್ಲಿ ಏಳನೇ ಭಾವ ತೋರ್ತದೆ. ಏಳನೇ ಭಾವ ಬಂದ್ಬಿಟ್ಟು ಕಳತ್ರ, ಅಂದ್ರೆ ಕಳತ್ರ ಅಂತ ಹೇಳಿದ್ರೆ ಸ್ಪೌಸ್. ಸೊ ಸಂಗಾತಿಯ ಬಗ್ಗೆ ತಿಳಿಸತಕ್ಕಂತ ಯಾವ ಭಾವ ಅಂತ ಹೇಳಿದ್ರೆ ನಮ್ಮ ಒಂದು ಕುಂಡಲಿಯಲ್ಲಿ ಏಳನೇ ಭಾವವನ್ನು ನಾವು ಅಂದ್ರೆ ಏಳನೇ ಭಾವದ ಮುಖಾಂತರ ನಮಗೆ ನಮ್ಮ ಸಂಗಾತಿಯ ಬಗ್ಗೆ ನಾವು ತಿಳಿದುಕೊಳ್ಬಹುದು. ನಂತರದಲ್ಲಿ ಯಾವ ರೀತಿ ಒಂದು ವಿಶ್ಲೇಷಣೆ ಮಾಡಬಹುದು ಅನ್ನೋದ್ರ ಬಗ್ಗೆ ಹೇಳೋದಾಯ್ತು ಅಂತಂದ್ರೆ ನೋಡಿ, ಏಳನೇ ಭಾವವನ್ನು ನಾವು ಗಮನಿಸಬೇಕಾಗತ್ತೆ. ಇಲ್ಲಿ ಏಳನೇ ಭಾವ ಅಂತ ಹೇಳಿದ್ರೆ ಏಳನೇ ಭಾವದ ಅಧಿಪತಿಯನ್ನು ನಾವು ತೆಗೆದುಕೊಳ್ಬೇಕು. ಅಂದ್ರೆ ಇವಾಗ ಸೆವೆಂತ್ ಭಾವ ಅಂದ್ರೆ ಸೆವೆಂತ್ ಹೌಸ್, ಅದರ ಜೊತೆಗೆ ಈ ಭಾವದ ಅಧಿಪತಿ ಯಾರು ಅನ್ನೋದ್ರ ಬಗ್ಗೆ ನಾವು ತಿಳಿದುಕೊಳ್ಬೇಕು. ನಂತರದಲ್ಲಿ ಕಾರಕ, ಈಗ ನಾನು ಏನು ನಾನು ನಿಮ್ಗೆ ನ್ಯಾಚುರಲ್ ಸಿಗ್ನಿಫಿಕೇಟರ್ ಬಂದ್ಬಿಟ್ಟು ನಮ್ಗೆ ಕಾರಕ ಗ್ರಹ ಬಂದ್ಬಿಟ್ಟು ಶುಕ್ರ ಬರ್ತದೆ, ಶುಕ್ರನನ್ನು ಕೂಡ ನಾವು ಕನ್ಸಿಡರ್ ಮಾಡಬೇಕು. ನಂತರದಲ್ಲಿ ಇತರೆ ಗ್ರಹಗಳು, ಅದರಲ್ಲೂ ಕೂಡ ಗುರು, ಕುಜ ಮತ್ತು ಚಂದ್ರ ಬಹಳಷ್ಟು ಇಂಪಾರ್ಟೆಂಟ್ ಆಗ್ತಾರೆ. ನಂತರದಲ್ಲಿ ಬುಧ, ರವಿ, ಶನಿ, ರಾಹು ಮತ್ತು ಕೇತು. ಏನಾಗ್ತದೆ ಅಂತ ಹೇಳಿದ್ರೆ ರಾಹು ಕೇತು ಬಂದ್ಬಿಟ್ಟು ನಮಗೆ ಜಾಸ್ತಿ ಪ್ರಾಬ್ಲಮ್ ಅನ್ನ ಈ ಒಂದು ಆ ಒಂದು ವೈವಾಹಿಕ ಜೀವನದಲ್ಲಿ ಬರತಕ್ಕಂಥ ಪ್ರಾಬ್ಲಮ್ಗಳನ್ನ ಒಂದು ಯಾವ ರೀತಿಯಲ್ಲಿ ಆ ಒಂದು ಪ್ರಾಬ್ಲಮ್ಸ್ಗಳು ಬರ್ತವೆ ಅನ್ನೋದು ನಮಗೆ ರಾಹು ಮತ್ತು ಕೇತುವಿಂದ ನಮಗೆ ನಮ್ಗೆ ತಿಳಿತಾ ಹೋಗುತ್ತೆ. ಅದೇ ರೀತಿಯಲ್ಲಿ ನಮ್ಗೆ ಏನಾಗುತ್ತೆ, ಶನಿ ಆ ಒಂದು ಸ್ಟೆಬಿಲಿಟಿಯನ್ನು ಕೂಡ, ಅಂದ್ರೆ ವೈವಾಹಿಕ ಜೀವನದಲ್ಲಿ ಇರತಕ್ಕಂಥ ಒಂದು ಸ್ಟೆಬಿಲಿಟಿಯನ್ನ ನಾವು ಶನಿಯ ಮುಖಾಂತರನು ಕೂಡ ನಾವು ಪಡೆದುಕೊಳ್ಬಹುದು. ಮತ್ತು ಬುಧ ಬಂದ್ಬಿಟ್ಟು ಅವರ ಒಂದು ಕಮ್ಯುನಿಕೇಶನ್ಸ್ಗಳಾಗಿರ್ಬೋದು, ಆ ಒಂದು ಸ್ನೇಹ, ಸೊ ಇದರ ಬಗ್ಗೆ ನಾವು ತಿಳಿದುಕೊಳ್ಬಹುದಾಗಿರ್ಬೋದು. ಇಲ್ಲಿ ಏನಾಗುತ್ತೆ ಅಂದ್ರೆ ಗುರು, ಕುಜ, ಚಂದ್ರ, ಅದರಲ್ಲೂ ಕೂಡ ನಾನು ಗುರುವಿನ ಬಗ್ಗೆ ಹೇಳಿದೆ. ಆ ಒಂದು ವೈವಾಹಿಕ ಜೀವನದಲ್ಲಿ ಆ ಒಂದು ಬ್ಲೆಸ್ಸಿಂಗ್ಸ್ ಅನ್ನೋದು ಬೇಕು ಅಂತ ಹೇಳಿದ್ರೆ ಒಂದು ಗುರುವಿನಿಂದ ನಾವು ಪಡೆದುಕೊಳ್ತೀವಿ. ಮತ್ತು ಕುಜ ಬಂದ್ಬಿಟ್ಟು ಅವರ ನಡುವೆ ಇರತಕ್ಕಂತ ಆ ಒಂದು ಆ ಬಾಂಡ್ನೆಸ್ ಇದೆಯಲ್ಲ, ಅದರಲ್ಲೂ ಕೂಡ ಆ ಒಂದು ಹೇಗೆ ಅಂತಂದ್ರೆ ವೈವಾಹಿಕ ಜೀವನದಲ್ಲಿ ಆ ಒಂದು ದಾಂಪತ್ಯ ಸುಖ, ಇವಕ್ಕೆಲ್ಲವೂ ಕೂಡ ನಮಗೆ ಕುಜ ಬಹಳಷ್ಟು ಇಂಪಾರ್ಟೆನ್ಸ್ ಆಗ್ತದೆ. ಸೊ ಇದರ ನಂತರದಲ್ಲಿ ಚಂದ್ರ, ಚಂದ್ರ ಬಂದ್ಬಿಟ್ಟು ಮನೋಕಾರಕ ಗ್ರಹ. ಸೊ ಆದ್ರಿಂದ ಏನಾಗುತ್ತೆ ಅಂತಂದ್ರೆ ಗುರು, ಕುಜ, ಚಂದ್ರ ಬಹಳಷ್ಟು ಇಂಪಾರ್ಟೆಂಟ್ ಆಗ್ತಾರೆ. ನಂತರದಲ್ಲಿ ಇತರೆ ಗ್ರಹಗಳು ಕೂಡ ಅದರದೇ ಆದಂತ ಇನ್ಫ್ಲೂಯೆನ್ಸ್, ಇಂಪಾರ್ಟೆನ್ಸ್ ಇದ್ದೇ ಇರುತ್ತೆ ಸ್ನೇಹಿತರೆ. ನಂತರದಲ್ಲಿ ಬಹಳಷ್ಟು ಇಂಪಾರ್ಟೆಂಟ್ ಯಾವುದು ಅಂತಂದ್ರೆ ಲಗ್ನ. ಈ ಲಗ್ನ ಅಂತ ಹೇಳಿದ್ರೆ ಅದೇ ವ್ಯಕ್ತಿ. ಸೊ ಆದ್ರಿಂದ ಏನಾಗುತ್ತೆ ಅಂತಂದ್ರೆ ಈ ಒಂದು ಮೊದಲು ನಾವು ಆ ಏಳನೇ ಭಾವವನ್ನ ನಾವು ತೆಗೆದುಕೊಳ್ಬೇಕು. ನಂತರದಲ್ಲಿ ಈ ಕಾರಕ ಗ್ರಹ ಏನಿದೆ, ನ್ಯಾಚುರಲ್ ಒಂದು ಸಿಗ್ನಿಫಿಕೇಟರ್ ಏನಿದೆ ಅದನ್ನು ಕೂಡ ನಾವು ಗಮನಿಸಬೇಕಾಗತ್ತೆ. ನಂತರದಲ್ಲಿ ಗುರು, ಕುಜ, ಚಂದ್ರನ ಜೊತೆಗೆ ಇತರೆ ಗ್ರಹಗಳ ಬಗ್ಗೆನೂ ಕೂಡ, ಅಂದ್ರೆ ಈ ಒಂದು ಕುಂಡಲಿಯಲ್ಲಿ ಯಾವ ಯಾವ ಒಂದು ಭಾವದಲ್ಲಿ ಸ್ಥಿತ ಆಗಿದೆ ಅನ್ನೋದ್ರ ಕೂಡ ನಾವು ಬಗ್ಗೆ ತಿಳಿದುಕೊಳ್ಬೇಕು. ನಂತರದಲ್ಲಿ ಲಗ್ನ ಎಷ್ಟರ ಮಟ್ಟಿಗೆ ಬಲವನ್ನ ಹೊಂದಿದೆ, because ಲಗ್ನಕ್ಕೆ ಯಾವುದೇ ರೀತಿಯ ಸ್ಟ್ರೆಂತ್ ಇಲ್ಲ ಅಂತ ಹೇಳಿದ್ರೆ ಬಹಳಷ್ಟು ತೊಂದರೆಗಳನ್ನ ಅನುಭವಿಸಬೇಕಾಗತ್ತೆ ಆ ವ್ಯಕ್ತಿ. ಸೊ ಆದ್ರಿಂದ ಈ ಒಂದು ಪಾಯಿಂಟ್ಸ್ ಗಳನ್ನ ನಾವು ತೆಗೆದುಕೊಂಡು ನಂತರದಲ್ಲಿ ಯಾವ ಭಾವವನ್ನ ನೋಡ್ಬೇಕಾಗುತ್ತದೆ. ಈಗ ಏನಾಗುತ್ತೆ ಅಂದ್ರೆ ನಾವು ಒಂದು ಒಂದು ಈ ಒಂದು ಸಂಗಾತಿಯ ಬಗ್ಗೆ ತಿಳಿದುಕೊಳ್ಬೇಕು ಅಂದ್ರೆ ಏಳನೇ ಭಾವ ಮತ್ತು ಅಧಿಪತಿ ಭಾವ. ನಂತರದಲ್ಲಿ ಈ ಒಂದು ವೈವಾಹಿಕ ಜೀವನಕ್ಕೆ ಬೇರೆ ಭಾ ಬೇರೆ ಬೇರೆ ಭಾವಗಳು ಯಾವ ರೀತಿಯಲ್ಲಿ ತಮ್ಮದೇ ಇನ್ಫ್ಲೂಯೆನ್ಸ್ ಮಾಡುತ್ತೆ ಅನ್ನೋದ್ರ ಬಗ್ಗೆ ನಾವು ತಿಳಿದುಕೊಳ್ಬೇಕು ಅಂತ ಹೇಳಿದ್ರೆ ಈ ಭಾವಗಳ ಬಗ್ಗೆ ನಾವು ತಿಳಿದುಕೊಳ್ಬೇಕಾಗ್ತದೆ ಸ್ನೇಹಿತರೆ. ಇಲ್ಲಿ ಎರಡನೇ ಭಾವವನ್ನ ನಾವು ಕುಟುಂಬ ಭಾವ ಅಂತ ಹೇಳ್ತೀವಿ. ಅಂದ್ರೆ ಇವರು ಗಂಡ ಹೆಂಡತಿಯರು ಒಂದು ಒಂದು ಆ ಒಂದು ಕುಟುಂಬವಾಗಿ ಅವರು ಏನು ಅವರು ತಮ್ಮ ಒಂದು ಲೈಫ್ ಅನ್ನು ಲೀಡ್ ಮಾಡ್ತಾರಲ್ಲ, ಇದರ ಬಗ್ಗೆ ನಾವು ತಿಳಿದುಕೊಳ್ಬೇಕು ಅಂತಂದ್ರೆ ಕುಟುಂಬ ಭಾವ. ಸೊ ಹಾಗಾಗಿ ಈ ವೈವಾಹಿಕದ ಅಂದ್ರೆ ಈ ಒಂದು ರಿಲೇಶನ್ಶಿಪ್ ಏನ್ ಎಸ್ಟಾಬ್ಲಿಷ್ ಆಗುತ್ತಲ್ಲ ಇದು, ಸೊ ಏನ್ ಎಸ್ಟಾಬ್ಲಿಷ್ ಆಗುತ್ತೆ ನಂತರದಲ್ಲಿ ಇವರ ಒಂದು ಕುಟುಂಬ ಯಾವ ರೀತಿಯಲ್ಲಿ ಅವರ ಒಂದು ಒಂದು ಪ್ರೋಸೆಸ್ಗಳು ಅಂದ್ರೆ ಯಾವ ರೀತಿಯಲ್ಲಿ ಅವರು ಜೀವನ ನಡೆಸ್ಕೊಂಡು ಹೋಗ್ತಾರೆ ಅನ್ನೋದು ನಂತರದ್ದು ಇಲ್ಲಿ ನಮಗೆ ಎರಡನೇ ಭಾವದಿಂದ ನಾವು ನಾವು ತಿಳಿದುಕೊಳ್ಬಹುದು ಸ್ನೇಹಿತರೆ. ನಾಲ್ಕನೇ ಭಾವವನ್ನ ನಾವು ಆಕ್ಚುಲಿ ಏನಾಗುತ್ತೆ ಅಂತಂದ್ರೆ ಇದು ಆ ಒಂದು ವೈವಾಹಿಕ ಜೀವನ, ಅವರ ಒಂದು ಆ ಒಂದು ಮನೆ ಮತ್ತು ಮನೆಯ ವಾತಾವರಣ, ಅಂದ್ರೆ ಆಫ್ಟರ್ ಮ್ಯಾರೇಜ್ ಆ ಒಂದು ಮನೆಯಲ್ಲಿ ಇರ್ತಾರಲ್ಲ, ಆ ಒಂದು ಮನೆಯಲ್ಲಿ ಯಾವ ರೀತಿ ಸಂತೋಷದಿಂದ ಬದುಕ್ತಾರೆ ಅನ್ನುವಂಥದ್ದು, ಅಂದ್ರೆ ಯಾವ ರೀತಿ ತಮ್ಮ ಒಂದು ಜೀವನ ಸಾಗಿಸ್ತಾರೆ ಅನ್ನುವಂಥದ್ದು ನಾವು ನಾಲ್ಕನೇ ಭಾವದಿಂದ ನಾವು ನಾವು ತಿಳಿದುಕೊಳ್ಬಹುದು ಸ್ನೇಹಿತರೆ. ಮತ್ತು ಐದನೇ ಭಾವ, ಐದನೇ ಭಾವವನ್ನ ನಾವು ಏನಾಗ್ತದೆ ಅಂತ ಹೇಳಿದ್ರೆ ಇವರ ನಡುವೆ ಇರತಕ್ಕಂಥ ಆ ಒಂದು ಲವ್ ಮತ್ತೆ ಎಫೆಕ್ಷನ್, ಆ ಒಂದು ಪ್ರೀತಿ ಮತ್ತು ಆ ಸಾಮರಸ್ಯಗಳನ್ನ ನಾವು ತೆಗೆದುಕೊಳ್ಳೋಕೆ ಐದನೇ ಭಾವವನ್ನು ನೋಡಬೇಕು. ಮತ್ತು ಇನ್ನೊಂದೇನಾಗುತ್ತೆ ಅಂದ್ರೆ ಅವರ ಸಂತಾನ, ಅಂದ್ರೆ ನೆಕ್ಸ್ಟ್ ಅವರ ಒಂದು ಅವರ ಒಂದು ಮಕ್ಕಳ ಭಾಗ್ಯ ಆಗಿರ್ಬೋದು, ಇದನ್ನು ಕೂಡ ನಾವು ಐದನೇ ಭಾವದಿಂದ ನಾವು ಪಡೆದುಕೊಳ್ಬೋದು. ಅಂದ್ರೆ ಆ ಪ್ರೋಜನಿ, ನೆಕ್ಸ್ಟ್ ಅವರ ಒಂದು ಆ ಸೊ ಯಾವ ರೀತಿಯಲ್ಲಿ ಅವರ ಒಂದು ಒಂದು ದಾಂಪತ್ಯದಲ್ಲಿ ಒಂದು ಮಕ್ಕಳನ್ನ ಪಡ ಒಂದು ಪಡ್ಕೊಳ್ಳೋದಿದೆಯಲ್ಲ, ಓಕೆ, ಇದನ್ನ ನಾವು ಐದನೇ ಭಾವದಿಂದ ನೋಡ್ತೀವಿ. ನಂತರದಲ್ಲಿ ಏಳನೇ ಭಾವ ಅಂದ್ರೆ ತಮ್ಮ ಸಂಗಾತಿಯ ಬಗ್ಗೆ ತಿಳಿದುಕೊಳ್ಬೇಕು ಅಂದ್ರೆ ಏಳನೇ ಭಾವದಿಂದ ನೋಡ್ತೀವಿ. ಮತ್ತು ಒಂಬತ್ತನೇ ಭಾವ ಇದೇನಾಗುತ್ತೆ, ಈ ಒಂದು ಕುಟುಂಬವಾಗಿ ಅವರಲ್ಲಿ ಯಾವ ರೀತಿಯ ಡೆವಲಪ್ಮೆಂಟ್ಗಳಾಗತ್ತೆ, ಅದೇ ರೀತಿ ಈ ಒಂದು because ಇದೇನಾಗುತ್ತೆ ಅಂದ್ರೆ ಒಂಬತ್ತನೇ ಭಾವ ನಮಗೆ ಆ ಪ್ರಾಸ್ಪೆರಿಟಿ ಜೊತೆಗೆ ಲಕ್ ಅನ್ನ ಕೊಡುತ್ತೆ. ಅಂದ್ರೆ ಲಕ್ ಎಷ್ಟರ ಮಟ್ಟಿಗೆ ಆ ಒಂದು ಅವರ ಒಂದು ಫೇವರ್ ಆಗಿದೆ ಮತ್ತು ಬ್ಲಿಸ್ಫುಲ್ ಅಂದ್ರೆ ಒಂದು ಆಶೀರ್ವಾದ ಅಂತ ಹೇಳ್ತೀವಲ್ಲ, ಈ ಒಂದು ಒಂಬತ್ತನೇ ಭಾವದಿಂದ ಅಂದ್ರೆ ಯಾವ ರೀತಿ ಆ ಒಂದು ಕೌಟುಂಬಿಕವಾಗಿ ಅವ್ರು ಯಾವ ರೀತಿ ಒಂದು ಪ್ರಗತಿಯನ್ನ ಸಾಧಿಸ್ತಾರೆ ಅನ್ನೋದ್ರ ಬಗ್ಗೆ ನಾವು ಒಂಬತ್ತನೇ ಭಾವದಿಂದ ನಾವು ತಿಳಿದುಕೊಳ್ಬಹುದು. ಮತ್ತೆ ಹನ್ನೊಂದನೇ ಭಾವದಿಂದ ಲಾಭ. ಇವಾಗ ಏನಾಗುತ್ತೆ ಅಂದ್ರೆ ಯಾವುದೇ ಒಂದು ಒಂದು ಅಂದ್ರೆ ಏನಾಗುತ್ತೆ ಅಂದ್ರೆ ಯಾವುದೇ ಒಂದು ಕಾರಕಗಳನ್ನ ನೋಡಿದಾಗ ನಾವು ಒಂಬತ್ತನೇ ಭಾವದಲ್ಲಿ ಅಂದ್ರೆ ಹನ್ನೊಂದನೇ ಭಾವದಲ್ಲಿ ಅವ್ರಿಗೆ ಯಾವ ರೀತಿಯಲ್ಲಿ ಲಾಭವನ್ನ ಪಡ್ಕೊಳ್ತಾರೆ ಅನ್ನೋದ್ರ ಬಗ್ಗೆ ಹನ್ನೊಂದನೇ ಇದೊಂದು ಜನರಲ್ ಆಗಿರುವಂತದ್ದು. ಆದ್ರೆ ನಾವು ಒಂದು ವೈವಾಹಿಕ ಒಂದು ಜೀವನ ಅಂತ ತಗೊಂಡಾಗ ಹನ್ನೊಂದನೇ ಭಾವದಿಂದ ಈ ಒಂದು ಅವರು ಅವರು ಹೇಗೆ ಅಂತಂದ್ರೆ ಈ ಒಂದು ಕೌಟುಂಬಿಕವಾಗಿ ಯಾವ ರೀತಿಯಲ್ಲಿ ಪ್ರಗತಿಯ ಜೊತೆಗೆ ಆ ಒಂದು ಡಿಸೈರ್ ಇದೆಯಲ್ಲ, ಅಂದ್ರೆ ತಮ್ಮ ಆಸೆ ಅಭಿಲಾಷೆ ಆ ಒಂದು ವೈವಾಹಿಕ ಜೀವನದಲ್ಲಿ ಎಷ್ಟರ ಮಟ್ಟಿಗೆ ತೃಪ್ತಿ ಆಗ್ತದೆ ಅನ್ನೋದನ್ನ ಹನ್ನೊಂದನೇ ಭಾವದಿಂದ ನಾವು ಪಡ್ಕೊಳ್ಬಹುದು ಸ್ನೇಹಿತರೆ. ಸೊ ಹಾಗಾಗಿ ನಾರ್ಮಲ್ ಆಗಿ ಏನ್ ಹೇಳ್ತೀವಿ ಅಂತಂದ್ರೆ ಒಂದು ಸಕ್ಸಸ್ಫುಲ್ ಆಗಿ ಒಂದು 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 ಯಶಸ್ಸನ್ನ ಅಂದ್ರೆ ವೈವಾಹಿಕ ಜೀವನದಲ್ಲಿ ಅವರು ಒಂದು ಸಾಗಿಸ್ಬೇಕು ಅಂತ ಹೇಳಿದ್ರೆ ಎರಡು ಏಳು ಮತ್ತು ಹನ್ನೊಂದನೇ ಭಾವದ ಆದ್ರೆ ಬಹಳಷ್ಟು ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಇಲ್ಲೇನಾಗುತ್ತೆ ಅಂತಂದ್ರೆ ಎರಡು ಏಳು ಅದಕ್ಕೋಸ್ಕರ ನಾನು ಆಕ್ಚುಲಿ ನಾನು ಇಲ್ಲಿ ಮೆನ್ಷನ್ ಮಾಡಿರುವಂತದ್ದು ರೆಡ್ ಅಲ್ಲಿ ನಾನು ಒಂದು ಲೈಕ್ ಏನಾಗುತ್ತೆ ಅಂದ್ರೆ ರೆಡ್ ಇಂಕ್ ನಾನು ಮೆನ್ಷನ್ ಮಾಡಿರುವಂತದ್ದು ಏನಂತಂದ್ರೆ ಎರಡು ಏಳು ಹನ್ನೊಂದು. ಓಕೆ, ಈ ಟೂ ಸೆವೆನ್ ಲೆವೆನ್ ಕಾಂಬಿನೇಷನ್ ಇದೆಯಲ್ಲ, ಇದು ಏನಾಗುತ್ತೆ ಅಂದ್ರೆ ಬಹಳಷ್ಟು ಇಂಪಾರ್ಟೆಂಟ್ ಆಗಿರುತ್ತೆ. ನಂತರದಲ್ಲಿ ಮೂರು ಏಳು ಹನ್ನೊಂದು, ಇದ್ಯಾಕೆ ನಾನು ಮೂರು ಏಳು ಹನ್ನೊಂದನ್ನು ಒಂದಾಗೆ ಇಲ್ಲಿ ಮೆನ್ಷನ್ ಏಳು ಹನ್ನೊಂದು ಮೆನ್ಷನ್ ಮಾಡಿದ್ದೀನಿ ಅಂತ ಹೇಳೋದಾದ್ರೆ ಸ್ನೇಹಿತರೆ, ಏನಾಗುತ್ತೆ ಅಂದ್ರೆ ಮೂರನೇ ಭಾವ, ಏಳನೇ ಭಾವ ಮತ್ತು ಹನ್ನೊಂದನೇ ಭಾವವನ್ನ ನಾವು ಆಕ್ಚುಲಿ ಏನಂದ್ರೆ ಕಾಮ್ಯ ತ್ರಿಕೋನ ಅಂತ ಹೇಳ್ತೀವಿ. ಅಂದ್ರೆ ತಮ್ಮ ಆಸೆಯ ಅಭಿಲಾಷೆಗಳು, ಆ ಏನು ಆ ಒಂದು ಅವರ ಮನೋಕಾಮನೆಗಳಾಗಿರ್ಬೋದು, ಅಥವಾ ಯಾವ ರೀತಿಯ ಆಸೆಗಳಿದೆಯಲ್ಲ ಆ ಒಂದು ನಿರೀಕ್ಷೆಗಳನ್ನ ಅದನ್ನ ಯಾವ ರೀತಿಯಲ್ಲಿ ಒಂದು ಸಕ್ಸಸ್ ಪಡ್ಕೊಳ್ತಾರೆ, ಅಂದ್ರೆ ಸಫಲತೆಗಳನ್ನ ಅಥವಾ ತೃಪ್ತಿಯನ್ನ ಪಡೆಯುತ್ತಾರೆ ಅನ್ನೋದು ನಾವು ತಿಳ್ಕೊಳ್ಬೇಕು ಅಂತ ಹೇಳೋದಾದ್ರೆ ಮೂರು ಏಳು ಹನ್ನೊಂದರಿಂದ ಅಂದ್ರೆ ಈ ಭಾವಗಳಿಂದ ನಾವು ತಿಳ್ಕೊಳ್ಬಹುದು. ಸೊ ಹಾಗಾಗಿ ಏನಾಗುತ್ತೆ ಅಂದ್ರೆ ಈ ಮೂರನೇ ಭಾವದಿಂದ ಅವರಲ್ಲಿರತಕ್ಕಂತ ಆ ಒಂದು ಅಂತಂದ್ರೆ ಆ ಕಮ್ಯುನಿಕೇಶನ್ಗಳಾಗಿರ್ಬೋದು, ಮತ್ತು ಇನ್ನೊಂದೇನಾಗುತ್ತೆ ಅಂದ್ರೆ ಆ ಇನಿಷಿಯೇಷನ್ ಅಂದ್ರೆ ಆ ಒಂದು ಸಾಂಸಾರಿಕ ಜೀವನದಲ್ಲಿ ಯಾರು ಇನಿಷಿಯೇಟ್ಗಳನ್ನ ತೆಗೆದುಕೊಳ್ತಾರೆ ಅಂತ ಅಂದ್ರೆ ಥಿಂಕ್ ಮಾಡಿ, ಅವರಲ್ಲಿ ಏನೋ ಒಂದು ಪ್ರಾಬ್ಲಮ್ಗಳಾಯ್ತು, ಏನೋ ಒಂದ್ ಸ್ವಲ್ಪ ಒಂದು ಬೇಜಾರಾಗತಕ್ಕಂಥ ಸಂಗತಿಗಳಾಯ್ತು, ಯಾರು ಒಬ್ರು ಇನಿಷಿಯೇಷನ್ ತಗೊಂಡು ಅದನ್ನ ಸಾಲ್ವ್ ಮಾಡಬೇಕಲ್ಲ, ಅಂದ್ರೆ ಇದರೆಲ್ಲವನ್ನು ಕೂಡ ನಾವು ಮೂರನೇ ಭಾವದಿಂದ ನಾವು ತಿಳ್ಕೊಳ್ಬೋದು. ಸ್ನೇಹಿತರೆ, ಈ ಈ ಭಾವಗಳ ನಂತರದಲ್ಲಿ ಬಹಳ ಇಂಪಾರ್ಟೆಂಟ್ ಆಗಿರೋದು ಮತ್ತೆ ಕ್ರಿಟಿಕಲ್ ಆಗಿರುವಂತದ್ದು ಯಾವುದು ಅಂತ ಹೇಳಿದ್ರೆ ಆರು, ಎಂಟು ಮತ್ತೆ ಹನ್ನೆರಡನೇ ಭಾವ. ಕಾರಣ ಏನು ಅಂತ ಹೇಳಿದ್ರೆ ನೋಡಿ, ಆರನೇ ಭಾವವನ್ನ ನಾವು ಋಣಬಾಧೆ ಅಂತ ಹೇಳ್ತೀವಿ. ಇದೇನಾಗತ್ತೆ ಅಂದ್ರೆ ನಾವು ರೋಗಕ್ಕೆ ಸಂಬಂಧಪಟ್ಟಿದ್ದಾಗಿರ್ಬೋದು ಮತ್ತು ಶತ್ರುಗಳಿಗೆ ಸಂಬಂಧಪಟ್ಟಿದ್ದಾಗಿರ್ಬೋದು, ಈ ಆರನೇ ಭಾವದಿಂದ ನೋಡ್ತೇವೆ. ಆದ್ರೆ ಇಲ್ಲಿ ಏನಾಗುತ್ತೆ ಅಂದ್ರೆ ಅವರು ಒಂದು ವೈವಾಹಿಕ ಜೀವನದಲ್ಲಿ ಯಾವ ರೀತಿಯ ಒಂದು ತೊಂದರೆಗಳನ್ನು ಅನುಭವಿಸ್ತಾರೆ ಅಥವಾ ಯಾವ ರೀತಿಯ ಸಂಕಷ್ಟಗಳಿಗೆ ಇವರು ಆಕ್ಚುಲಿ ಒಂದು ಒಳಗಾಗ್ತಾರೆ ಅನ್ನೋದ್ರ ಬಗ್ಗೆ ನಾವು ತಿಳಿದುಕೊಳ್ಬೇಕು ಅಂತ ಹೇಳಿದ್ರೆ, ಸಿ ಇಲ್ಲಿ ಇಂಡಿವಿಜುವಲ್ ಆಗಿರ್ಬೋದು. ಸಿ ಇಂಡಿವಿಜುವಲ್ ಅಂತ ಹೇಳಿದಾಗ ಒಂದು ದಾಂಪತ್ಯದಲ್ಲಿ ಇದ್ದಾಗ ಅಂದ್ರೆ ಯಾರಿಗೂ ಒಬ್ರಿಗೆ ತೊಂದರೆ ಆಯ್ತು ಅಂತ ಹೇಳಿದ್ರೆ ಇವರಿಬ್ಬರು ಯಾವ ರೀತಿಯಲ್ಲಿ ಇನ್ವಾಲ್ವ್ ಆಗ್ತಾರೆ ಅನ್ನೋದ್ರ ಬಗ್ಗೆನೂ ಕೂಡ ನಮ್ಗೆ ಬೇಕಲ್ಲ. ಸೊ ಹಾಗಾಗಿ ಏನಾಗುತ್ತೆ ಅಂದ್ರೆ ಆರನೇ ಭಾವದಿಂದ ಅವರ ಒಂದು ಒಂದು ತೊಂದರೆಗಳು ಏನೇನಾಗ್ತದೆ ಅದ್ರ ಬಗ್ಗೆ ತಿಳ್ಕೊಳ್ಬೋದು. ಮತ್ತು ಇಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಎಂಟು ಮತ್ತು ಹನ್ನೆರಡನೇ ಭಾವ ಬಹಳಷ್ಟು ಇಂಪಾರ್ಟೆಂಟ್ ಆಗತ್ತಾಗುತ್ತೆ. ಕಾರಣ ಏನು ಅಂತ ಹೇಳಿದ್ರೆ ನೋಡಿ, ಈ ಎಂಟನೇ ಭಾವ ಅವರ ಒಂದು ಆ ಫಿಸಿಕಲ್ ಇಂಟಿಮೆಸಿ, ಆ ಒಂದು ಬಾಂಡ್ನೆಸ್ ಇದೆಯಲ್ಲ, ಅದನ್ನ ನಾವು ಎಂಟನೇ ಭಾವದಿಂದ ನಾವು ತಿಳಿದುಕೊಳ್ತೀವಿ. ಮತ್ತು ಹನ್ನೆರಡನೇ ಭಾವದಿಂದ ಈ ಒಂದು ಬೆಡ್ ಪ್ಲೆಷರ್, ಅಂದ್ರೆ ಶಯನ ಸುಖ ಅಂತ ನಾವು ಹೇಳ್ತೀವಲ್ಲ, ಇದನ್ನ ನಾವು ಹನ್ನೆರಡನೇ ಭಾವದಿಂದ ನಾವು ನೋಡ್ಬೇಕಾಗ್ತದೆ. ಸ್ನೇಹಿತರೆ, ಈ ಎಂಟು ಮತ್ತು ಹನ್ನೆರಡನೇ ಎಷ್ಟರ ಮಟ್ಟಿಗೆ ಇಂಪಾರ್ಟೆಂಟ್ ಆಗಿರುತ್ತೆ ಅಂತಂದ್ರೆ ಈ ಸಪ್ರೇಷನ್ಸ್ಗಳಾಗುತ್ತಲ್ಲ, ಅಂತಂದ್ರೆ ಅವರ ಒಂದು ಆ ದೂರ ಆಗೋದು, ಅಗಲಿಕೆ, ಡಿವೋರ್ಸ್ ಆಗಿರ್ಬೋದು, ಅಥವಾ ಒಂದೇ ಅವರು ಒಂದೇ ಕಡೆ ಇದ್ರೂ ಕೂಡ ಅವರಲ್ಲಿ ಏನೋ ಒಂದ್ ಕಡೆ ಏನೋ ಅಷ್ಟು ಜೆಲ್ಲಪ್ ಇರಲ್ಲ, ಅಂದ್ರೆ ಆ ಬಾಂಡ್ನೆಸ್ ಇರಲ್ಲಲ್ವಾ, ಅದಕ್ಕೆಲ್ಲ ಯಾವ್ದು ಕಾರಣ ಆಗ್ಬಿಡುತ್ತೆ ಅಂದ್ರೆ ಎಂಟನೇ ಭಾವ ಮತ್ತು ಹನ್ನೆರಡನೇ ಭಾವ. ಸೊ ಹಾಗಾಗಿ ಏನಾಗುತ್ತೆ ಅಂತ ಹೇಳಿದ್ರೆ ಈ ಈ ಫಸ್ಟ್ ಪ್ರೋಸೆಸ್ ಈ ಭಾವಗಳನ್ನ ನೋಡಿಕೊಂಡು ನಂತರದಲ್ಲಿ ಇತರೆ ಭಾವಗಳನ್ನು ಕೂಡ ನೋಡ್ಬೇಕಾಗತ್ತೆ. ಸೊ ಹಾಗಾಗಿ ಏನಾಗುತ್ತೆ ಅಂತಂದ್ರೆ ನಾನು ಫಸ್ಟ್ ಆಗಿ ತಿಳಿಸ್ತದೆ ಅಂದ್ರೆ ಎರಡನೇ ಭಾವ ಅಂದ್ರೆ ಈ ಒಂದು two four five seven nine eleven, ಅದರಲ್ಲೂ ಕೂಡ ಏನಾಗುತ್ತೆ ಅಂತಂದ್ರೆ ಟೂ ಸೆವೆನ್ ಲೆವೆನ್ ನೋಡುವಂತದ್ದಾಗಿರ್ಬೋದು ಮತ್ತು ತ್ರೀ ಸೆವೆನ್ ಲೆವೆನ್ ಕಾಂಬಿನೇಷನ್ಗಳು ಹೆಂಗ್ ವರ್ಕ್ ಆಗ್ತಾ ಇದೆ. ನಂತರದಲ್ಲಿ ಈ ದುಸ್ಥಾನಗಳಲ್ಲಿ ಸೊ ಆರು ಎಂಟು ಹನ್ನೆರಡು, ಅದರಲ್ಲೂ ಕೂಡ ಎಂಟು ಮತ್ತೆ ಹನ್ನೆರಡನ್ನ ಒಂದ್ ಸ್ವಲ್ಪ ಜಾಸ್ತಿ ನಾವು ಗಮನಿಸಬೇಕಾಗುತ್ತೆ ಸ್ನೇಹಿತರೆ. ನಂತರದಲ್ಲಿ ಇದೇನಾಗುತ್ತೆ ಅಂತಂದ್ರೆ ಇದು ಒಂದು ಜನರಲ್ ಪ್ರೋಸೆಸ್ ಆಗ್ತದೆ. ಇಲ್ಲಿ ನಾವು ಒಂದು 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 ಮ್ಯಾರೇಜ್ ಆಗಿರ್ಬೋದು ಅಥವಾ ಈ ಒಂದು ಈ ಸ್ಪೌಸ್ ರಿಲೇಶನ್ಶಿಪ್ ಅಂತ ತಗೊಂಡಾಗ ಯಾವ ಕುಂಡಲಿಗಳನ್ನ ನಾವು ನೋಡ್ಬೇಕು ಅಂತ ಹೇಳಿದ್ರೆ ಒಂದು ಡಿ ಒನ್ ಮತ್ತೆ ಡಿ ನೈನ್. ಸೊ ಇದನ್ನ ಏನು ಲಗ್ನ ಮತ್ತು ನವಾಂಶ ಕುಂಡಲಿಯನ್ನ ನೋಡ್ಬೇಕು. ಸೊ ಹಾಗಾಗಿ ನಾನು ಇಲ್ಲಿ ಒಂದು ಸುಮ್ಮನೆ ಒಂದು ಜನರಲ್ ಎಕ್ಸಾಂಪಲ್ ಗಳನ್ನ ಬರೆದಿದ್ದೀನಿ ನಾನು. ಡಿ ಒನ್ ಮತ್ತೆ ಡಿ ನೈನ್ ಅನ್ನ ನಾವಿಲ್ಲಿ ಗಮನಿಸಬೇಕಾಗುತ್ತೆ ಸ್ನೇಹಿತರೆ. ಇದು ಸಾಮಾನ್ಯವಾಗಿ ನಾವು ಒಂದು ಏನಾಗುತ್ತೆ ಅಂದ್ರೆ ಒಬ್ಬರ ಒಂದು ಹೊರೋಸ್ಕೋಪ್ ಅಂದ್ರೆ ಒಬ್ಬರ ಒಬ್ಬರ ಜನ್ಮ ಕುಂಡಲಿ ಸಿಕ್ಕಿದಾಗ ಇವಾಗ ಅವರ ಒಂದು ವೈವಾಹಿಕ ಮತ್ತು ವಿವಾಹ ಮತ್ತು ವೈವಾಹಿಕ ಜೀವನಕ್ಕೆ ತಕ್ಕಂತೆ ಬಂದಾಗ ನಾವು ಇಷ್ಟನ್ನು ನೋಡ್ತೀವಿ. ಇದರ ಜೊತೆಗೆ ಇನ್ನೊಂದು ಕಾನ್ಸೆಪ್ಟ್ ಏನು ಅಂತ ಹೇಳೋದಂದ್ರೆ ನಮ್ಮಲ್ಲಿ ಪರಾಶರ ಪದ್ಧತಿಯಲ್ಲೂ ಕೂಡ ಕೆಲವು ಕೆಲವು ಈ ಈ ಒಂದು ಕಾನ್ಸೆಪ್ಟ್ಗಳನ್ನ ಬಳಸ್ಕೊತಾರೆ. ಆದ್ರೆ ಇದನ್ನ ಜೈಮಿನಿ ಪದ್ಧತಿಯಲ್ಲಿ ಬಹಳಷ್ಟು ಇದನ್ನ ನಾವು ಅಲ್ಲಿ ಇನ್ಕ್ಲೂಡ್ ಆಗಿದೆ. ಯಾವುದು ಅಂತ ಹೇಳೋದಾದ್ರೆ ಸ್ನೇಹಿತರೆ, ದಾರಕಾರಕ ಕಾನ್ಸೆಪ್ಟು ಮತ್ತು ದಾರಪಾದ ಮತ್ತು ಉಪಪಾದ ಲಗ್ನ ಅನ್ನೋದು ಬಹಳಷ್ಟು ಇಂಪಾರ್ಟೆಂಟ್ ಆಗಿದೆ. ಇದು ಏನಾಗುತ್ತೆ ಅಂದ್ರೆ ದಾರಕಾರಕ ಗ್ರಹ ಅಂತ ಹೇಳೋದಾದ್ರೆ ಇಲ್ಲಿ ಆತ್ಮಕಾರಕ, ಈ ಕಾರಕ ಗ್ರಹ, ಕಾರಕ ಕಾರಕತ್ವ ಅನ್ನತಕ್ಕಂಥದ್ದು ಈ ಜೈಮಿನಿ ಪದ್ಧತಿಯಲ್ಲಿ ಬರ್ತದೆ. ಅದರಲ್ಲಿ ಏನಾಗುತ್ತೆ ಅಂತಂದ್ರೆ ದಾರಕಾರಕ ಅಂತ ಹೇಳೋದಾದ್ರೆ ಇದು it denotes about the spouse, ಅಂದ್ರೆ ಸಂಗಾತಿಯ ಬಗ್ಗೆ ತಿಳಿಸ್ಕೊಡತಕ್ಕಂಥದ್ದು ಯಾವುದು ಅಂತಂದ್ರೆ ದಾರಕಾರಕ ಗ್ರಹ ಅಂತ ಹೇಳ್ತಾರೆ. ಇದು ನೋಡಿ, ಪ್ರತಿಯೊಂದು ಗ್ರಹ ಕೂಡ ಅದಕ್ಕೆ ಅಂದ್ರೆ ಪ್ರತಿಯೊಂದು ಗ್ರಹಗಳು ಕೂಡ ಈ ಭಾವದಲ್ಲಿ ಏನೇನು ಸ್ಥಿತ ಆಗಿರುತ್ತೆ ಅವು ಒಂದೊಂದು ಭಾವದಲ್ಲಿ ತನ್ನದೇ ಆದತಕ್ಕಂಥ ಡಿಗ್ರಿಯಲ್ಲಿ ಇರ್ತವೆ. ಸೊ ಇಲ್ಲೇನಾಗುತ್ತೆ ಅಂದ್ರೆ ದಾರಕಾರಕ ಅಂತಂದ್ರೆ ಯಾವ ಗ್ರಹಕ್ಕೆ ಲೋಯೆಸ್ಟ್ ಡಿಗ್ರಿ ಇರುತ್ತೆ, ಸೊ ಅದನ್ನ ನಾವು ದಾರಕಾರಕ ಗ್ರಹ ಅಂತ ಹೇಳ್ತೀವಿ. ಈ ದಾರಕ ಗ್ರಹ ದಾರಕಾರಕ ಗ್ರಹದಿಂದ ಏನನ್ನ ನಾವು ತಿಳಿದುಕೊಳ್ಬಹುದು ಅಂತ ಹೇಳಿದ್ರೆ ನಿಮ್ಮ ಸಂಗಾತಿಯ ಅವರ ಕ್ವಾಲಿಟೀಸ್ಗಳು ಹೇಗಿರುತ್ತೆ ಅಂದ್ರೆ ಆ ಹೇಗೆ ಅಂತ ಹೇಳೋದಾದ್ರೆ ಅವರು ಅವರ ಗುಣ ಲಕ್ಷಣಗಳು ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ದಾರಕ ಕಾರಕ ಗ್ರಹ ಅಂದ್ರೆ ದಾರಕ ದಾರಕಾರಕ ಗ್ರಹದಿಂದ ನಾವು ಪಡೆದುಕೊಳ್ಬಹುದು. ಅವರ ಟ್ರೇಡ್ಸ್ಗಳು ಅಂದ್ರೆ ಅವರ ಪರ್ಸನಾಲಿಟೀಸ್ಗಳಾಗಿರ್ಬೋದು, ಅವರ ಒಂದು ಕ್ವಾಲಿಟೀಸ್ಗಳನ್ನ ತಿಳ್ಕೋಬೇಕು ಅಂತ ಹೇಳಿದ್ರೆ ನಾವು ದಾರಕ ದಾರಕಾರಕ ಗ್ರಹದಿಂದ ನಾವು ಪಡೆದುಕೊಳ್ಬಹುದು. ನಂತರದಲ್ಲಿ ದಾರಪಾದ ಅಂತ ಹೇಳಿದ್ರೆ ಇದು ನಾವು ಆರೂಢ, ಇವಾಗ ಏನಾಗುತ್ತೆ ಅಂದ್ರೆ ಸೊ ಅದನ್ನೇ ಹೇಳಿದ್ ನಿಮ್ಗೆ ಆರೂಢ ಅನ್ನತಕ್ಕಂಥ ಒಂದು ಕಾನ್ಸೆಪ್ಟ್ ನಮ್ಗೆ ಜೈಮಿನಿ ಪದ್ಧತಿಯಲ್ಲಿ ನಾವು ಬಳಸ್ತೀವಿ. ಸೊ ಅಲ್ಲೇನಾಗುತ್ತೆ ಅಂತ ಹೇಳಿದ್ರೆ ಎ ಸೆವೆನ್ ಅಂತ ಕೇಳ್ತೀವಿ, ಇದನ್ನ ದಾರಪಾದ ಅಂತ ಹೇಳ್ತೀವಿ. ಇದು ಏಳನೇ ಒಂದು ಪಾದದ ಅಂದ್ರೆ ಆರೂಢದ ಒಂದು ಪಾದದ ಬಗ್ಗೆ ನಾವು ತಿಳಿದುಕೊಳ್ಬಹುದು. ಈ ದಾರಪಾದದಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಇದು ಅವರ ಇನ್ನರ್ ಕ್ವಾಲಿಟೀಸ್ ಅಂದ್ರೆ ಇವಾಗ ಏನಾಗುತ್ತೆ ಅಂದ್ರೆ ಅವರ ಅಂತರಂಗದ ಬಗ್ಗೆ ನಾವು ಈ ದಾರಕಾರಕ ಅಂದ್ರೆ ಅವರ ಕ್ವಾಲಿಟೀಸ್ಗಳು ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ನಾವು ದಾರಕ ದಾರಕಾರಕ ಗ್ರಹದಿಂದ ನಾವೇನ್ ಪಡೆದುಕೊಳ್ತೀವಿ. ಅದೇ ರೀತಿಯಲ್ಲಿ ಅವ್ರು ಏನಾಗುತ್ತೆ ಅಂತಂದ್ರೆ ಹೊರ ಜಗತ್ತಿಗೆ ಅವರು ಯಾವ ರೀತಿ ಬಿಹೇವ್ ಮಾಡ್ತಾರೆ ಸೊ ಅನ್ನೋದ್ರ ಬಗ್ಗೆ ನಾವು ತಿಳಿದುಕೊಳ್ಬೇಕು ಅಂತಂದ್ರೆ ದಾರಪಾದ ದಾರಪಾದ ಈ ಒಂದು ಯಾವ ಗ್ರಹ ಇರುತ್ತೆ ಇದರಿಂದ ನಾವು ತಿಳಿದುಕೊಳ್ಬಹುದು. ಅಂದ್ರೆ ಅವರು ಇವಾಗ ಏನ್ ಕಾಂಪ್ಯಾಟಿಬಿಲಿಟಿ ಅಂದ್ರೆ ಈ ಸತಿಪತಿ ಅಂದ್ರೆ ಇವಾಗ ಹುಡುಗ ಮತ್ತು ಹುಡುಗಿಯ ನಡುವೆ ಇವರಿಗೆ ಮ್ಯಾರೇಜ್ ಮಾಡ್ಬೋದಾ, ಇವ್ರ ನಡುವೆ ಕಾಂಪ್ಯಾಟಿಬಿಲಿಟಿ ಬರುತ್ತಾ ಅಂತ ತಿಳ್ಕೋಬೇಕು ಅಂತ ಹೇಳಿದ್ರೆ ದಾರಪಾದದಿಂದ ನಾವು ಪಡೆದುಕೊಳ್ಬಹುದು. ಮತ್ತು ಇನ್ನೊಂದು ಉಪಪಾದ ಲಗ್ನ ಅಂತ ಹೇಳಿದ್ರೆ ಇದು ಬಹಳಷ್ಟು ಇಂಪಾರ್ಟೆಂಟ್ ಆಗಿರುತ್ತೆ ಸ್ನೇಹಿತರೆ. ಕಾರಣ ಏನು ಅಂತ ಹೇಳಿದ್ರೆ ಈ ಉಪಪಾದ ಲಗ್ನದಿಂದ ಇವರ ಒಂದು ವೈವಾಹಿಕ ಜೀವನ ಅಂದ್ರೆ ಇವರ ಒಂದು ಸಾಮರಸ್ಯಗಳು ಹೇಗಿರುತ್ತೆ, ಆ ಒಂದು ಒಂದು ಸ್ಟೆಬಿಲಿಟಿ ಹೇಗಿರುತ್ತೆ ಸೊ ಅನ್ನೋದ್ರ ಬಗ್ಗೆ ನಾವು ಉಪಪಾದ ಲಗ್ನದಿಂದ ಪಡ್ಕೊಳ್ಬಹುದು ಅನ್ನತಕ್ಕಂಥದ್ದು ಈ ಜೈಮಿನಿ ಪದ್ಧತಿಯಲ್ಲಿ ನಾವು ಇದನ್ನ ನಾವು ಕಾಣಬಹುದು ಸ್ನೇಹಿತರೆ. ಇಲ್ಲಿ ಇನ್ನೊಂದು ಏನು ಅಂತ ಹೇಳೋದಾದ್ರೆ ಸ್ನೇಹಿತರೆ, ಇನ್ನೊಂದ್ ಕಡೆ ಏನು ಒಂದು ಪಾಯಿಂಟ್ ಔಟ್ ಮಾಡ್ತಾರೆ ಅಂತ ಹೇಳಿದ್ರೆ ದಾರಕಾರಕ, ಇನ್ನೊಂದು ಆತ್ಮಕಾರಕ ಅಂತ. ಇಲ್ಲಿ ಕಾರಕತ್ವದ ತಾವು ಗಮನಿಸಿದ್ರೆ ಜೈಮಿನಿ ಪದ್ಧತಿಯಲ್ಲಿ ಬರತಕ್ಕಂಥದ್ದು ಇಲ್ಲಿ ಒಂದು ಆತ್ಮಕಾರಕ ಗ್ರಹ ಅಂತ ಹೇಳ್ತೀವಿ. ಇಲ್ಲಿ ಏನಾಗುತ್ತೆ ಅಂದ್ರೆ ಆತ್ಮಕಾರಕ ಗ್ರಹ, ದಾರಕಾರಕ ಗ್ರಹ, ಶುಕ್ರ ಮತ್ತು ಏಳನೇ ಭಾವ. ಇಲ್ಲಿ ಏನಾಗುತ್ತೆ ಅಂತಂದ್ರೆ ಏಳನೇ ಭಾವ, ಓಕೆ, ಇದೇನಂದ್ರೆ ಏಳನೇ ಭಾವದ ಅಧಿಪತಿ ಏನಿದೆಯಲ್ಲ ಈ ದಾರಕಾರಕ, ಆತ್ಮಕಾರಕ, ಶುಕ್ರ ಮತ್ತು ಏಳನೇ ಭಾವದ ಅಧಿಪತಿ ಅಂದ್ರೆ ಇವರುಗಳ ಕಾಂಬಿನೇಷನ್ ಇಂದಾಗಿ ಅಂದ್ರೆ ಯಾವ ರೀತಿಯಲ್ಲಿ ದಾರಕಾರಕ ಒಂದು ಗ್ರಹ ಆಗಿರ್ಬೋದು, ಆತ್ಮಕಾರಕ ಗ್ರಹ ಆಗಿರ್ಬೋದು, ಶುಕ್ರ ಮತ್ತು ಏಳನೇ ಭಾವದ ಅಧಿಪತಿ ಅಂದ್ರೆ ಇವರುಗಳ ಸಂಬಂಧಗಳು ಹೇಗಿದೆ, ಇದರ ಮುಖಾಂತರ ಒಬ್ಬರ ಅವರ ಒಂದು ಸ್ಪೌಸ್ ಅಂದ್ರೆ ಸಂಗಾತಿ ಹೇಗಿರ್ತಾರೆ ಮತ್ತು ಇವರ ವೈವಾಹಿಕ ಜೀವನಗಳು ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ಒಂದು ಮಾಹಿತಿ ಪಡ್ಕೊಳ್ಬಹುದು ಅನ್ನತಕ್ಕಂಥದ್ದೆಲ್ಲವೂ ಕೂಡ ಮೆನ್ಷನ್ ಆಗಿದೆ ಸ್ನೇಹಿತರೆ. ಸೊ ನಾನು ಇಲ್ಲಿ ತಿಳಿಸಿದಾಗೆ ನಾನು ನಿಮಗೆ ಇದ್ರ ಬಗ್ಗೆ ನಾನು ಮೆನ್ಷನ್ ಮಾಡಿದ್ದೆ ನಾನು ನಿಮಗೆ.
ಓಕೆ, ಸೊ ಇದು ಇನಿಷಿಯಲ್ ಪ್ರೋಸೆಸ್, ಇವರ ಒಂದು ಕುಂಡಲಿ ಬಗ್ಗೆ ಒಂದು ವಿಶ್ಲೇಷಣೆ ಮಾಡುವಂಥದ್ದು. ನಂತರದಲ್ಲಿ ಯಾವುದನ್ನ ಹೇಗೆ ನಾವು ಒಂದು ಪ್ರೋಸೆಸ್ ಅನ್ನ ಸ್ಟಾರ್ಟ್ ಮಾಡಬೇಕು ಅಂತ ಹೇಳಿದ್ರೆ ಭಾವದಿಂದ. ಸೊ ಯಾವುದು ಏಳನೇ ಭಾವ ಮತ್ತು ಏಳನೇ ಭಾವದ ಅಧಿಪತಿ ಆಗಿರ್ಬೋದು, ಕಾರಕ ಗ್ರಹ ಮತ್ತು ಯಾವ ಗ್ರಹಗಳನ್ನ, ಇದೇನಾಗುತ್ತೆ ಅಂದ್ರೆ ಗುರು, ಕುಜ ಮತ್ತು ಚಂದ್ರನನ್ನ ಒಂದು ಪ್ರೈಮರಿ ಅಂತ ನಾವು ತೆಗೆದು ತೆಗೆದುಕೊಳ್ಬೇಕಾಗುತ್ತೆ. ನಂತರದಲ್ಲಿ ಬುಧ, ರವಿ, ಶನಿ ಮತ್ತು ರಾಹು ಕೇತುಗಳನ್ನ ತೆಗೆದುಕೊಂಡು ಲಗ್ನವನ್ನ ನಾವು ಪ್ರೈಮರಿ. ಇವಾಗ ಏನಾಗುತ್ತೆ ಅಂದ್ರೆ ಲಗ್ನ ಅಂತಂದ್ರೆ ಆ ವ್ಯಕ್ತಿ. ಸೊ ಹಾಗಾಗಿ ಏನಾಗುತ್ತೆ ಅಂದ್ರೆ ಇವೆಲ್ಲ ಕಾಂಬಿನೇಷನ್ಗಳು ಲಗ್ನದ ಜೊತೆ ಹೇಗಿದೆ ಅಂತ ಅಂದ್ಬಿಟ್ಟು ನಂತರದಲ್ಲಿ ಯಾವ ಯಾವ ಇದೇನಾಗುತ್ತೆ ಅಂತ ಹೇಳಿದ್ರೆ ಇದು ಇನಿಷಿಯಲ್ ನಮ್ಮ ಒಂದು ಮ್ಯಾರೇಜ್ಗೆ ಅಂತ ತಗೊಳಕಾಯ್ತು ಅಂತಂದ್ರೆ ಈ ಮ್ಯಾರೇಡ್ ಲೈಫ್, ಸೊ ಮದುವೆ ನಂತರದಲ್ಲಿ ಇವ್ರು ಯಾವ ರೀತಿಯಲ್ಲಿ ಇರ್ತಾರೆ ಅಥವಾ ಯಾವ ರೀತಿಯಲ್ಲಿ ಅವರ ಒಂದು ಜೀವನವನ್ನು ಸಾಗಿಸ್ತಾರೆ ಅನ್ನೋದಕ್ಕೆ ಈ ಭಾವಗಳನ್ನ ನೋಡ್ಬೇಕು. ಅಂದ್ರೆ ಈ ಗ್ರಹಗಳ ಜೊತೆ ನಾವು ಭಾವಗಳನ್ನು, ಪ್ರತಿಯೊಂದು ಭಾವಗಳನ್ನ ನಾವು ನೋಡ್ಕೊಳ್ತಾ ಹೋದ್ರೆ ಇವರ ಮ್ಯಾರೇಜ್ ಲೈಫ್ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ನಾವು ತಿಳ್ಕೊಳ್ಬಹುದು. ನಂತರದಲ್ಲಿ ನಾನು ನಿಮ್ಗೆ ತಿಳಿಸ್ತಿದ್ದಾಗೆ ಡಿ ಒನ್ ಮತ್ತೆ ಡಿ ನೈನ್ ಚಾರ್ಟ್ ಅನ್ನ ನಾವು ಗಮನಿಸ್ತಾ ಹೋಗ್ತೀವಿ. ಇಲ್ಲಿ ಕಾನ್ಸೆಪ್ಟ್ ತುಂಬಾ ಚೆನ್ನಾಗಿರುವಂತದ್ದು ಯಾವುದು ಅಂತಂದ್ರೆ ದಾರಕಾರಕ, ದಾರಪಾದ ಮತ್ತು ಉಪಪಾದ ಲಗ್ನ, ಇವುಗಳಿಂದ ಅಂದ್ರೆ ಜೈಮಿನಿ ಪದ್ಧತಿಯಲ್ಲಿ, ಜೈಮಿನಿ ಅಸ್ಟ್ರಾಲಜಿಯಲ್ಲಿ ಬರತಕ್ಕಂತ ಈ ಒಂದು ಕಾನ್ಸೆಪ್ಟ್ಗಳಿಂದ ಒಬ್ಬ ವ್ಯಕ್ತಿಯ ಅವನ ಒಂದು ಒಂದು ಮ್ಯಾರೇಜ್ ಈ ರಿಲೇಶನ್ಶಿಪ್ ಆಗಿರ್ಬೋದು ಅಥವಾ ಒಂದು ಮ್ಯಾರಿಡ್ ಲೈಫ್ಗಳು ಯಾವ ರೀತಿಯಲ್ಲಿ ಒಂದು ಯಾವ ರೀತಿಯಲ್ಲಿ ಇರುತ್ತೆ ಅನ್ನೋದ್ರ ಬಗ್ಗೆ ನಾವು ಒಂದು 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 ಇನ್ಫಾರ್ಮೇಶನ್ ಪಡ್ಕೊಳ್ಬೋದು ಅನ್ನತಕ್ಕಂಥ ಒಂದು ಮಾಹಿತಿಯನ್ನು ನೀಡಿ, ಅಂದ್ರೆ ಈ ಒಂದು ಒಂದು ಏನು ಒಂದು ಟಾಪಿಕ್ ನಾನು ತೆಗೆದುಕೊಂಡಿದ್ದೆ ವಿವಾಹ ಮತ್ತು ವೈವಾಹಿಕ ಜೀವನ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ನಾ ಮತ್ತೆ ಇಲ್ಲಿ ಇನ್ನೊಂದು ಸಕ್ಸಸ್ ಅಂದ್ರೆ ಈ ಒಂದು ಸಕ್ಸಸ್ಫುಲ್ ಒಂದು ಮ್ಯಾರಿಡ್ ಲೈಫ್ ಅಂತ ಬಂದಾಗ ಎರಡು ಏಳು ಹನ್ನೊಂದು ಅಂದ್ರೆ ಈ ಕಾಂಬಿನೇಷನ್ಗಳನ್ನ ಚೆಕ್ ಮಾಡ್ತಾ ಹೋಗ್ತಾರೆ. ಸ್ನೇಹಿತರೆ, ಇದನ್ನೆಲ್ಲವೂ ಕೂಡ ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಸೊ ಒಂದು ಡೀಟೇಲ್ ಇನ್ಫಾರ್ಮೇಶನ್ಸ್ ಕೊಟ್ಟಿದ್ದೀನಿ ಅಂತ ನಾನು ಒಂದು ನಂಬಿಕೆ ಇದೆ. ಈ ಒಂದು ಮಾಹಿತಿಯನ್ನ ನೀಡ್ತಾ ನನ್ನ ಒಂದು ಯೂಟ್ಯೂಬ್ ಚಾನಲಲ್ಲಿ ತಮ್ಮಗಳಿಗೆ ಒಂದು ಧಾರ್ಮಿಕ, ಆಧ್ಯಾತ್ಮಿಕ ಮತ್ತು ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟತಕ್ಕಂಥ ಒಂದು ವಿಚಾರಗಳನ್ನು ನಾನು ಶೇರ್ ಮಾಡ್ತಾ ಇರ್ತೀನಿ. ಸೊ ಈ ಒಂದು ಇನ್ಫಾರ್ಮೇಶನ್ಗಳನ್ನು ನಾನು ತಿಳಿಸಿ, ಸೊ ನನ್ನ ಒಂದು ಯೂಟ್ಯೂಬ್ ಚಾನಲ್ಗಳಲ್ಲಿ ಏನು ಬರ್ತದೆ ಅಂದರೆ ಒಂದು ಮಾಹಿತಿಗಳನ್ನು ನಾನು ಏನು ಶೇರ್ ಮಾಡ್ತಾ ಇದ್ದೀನಿ ತಮ್ಮಗಳಿಗೆ ಇದು ಇದ್ರ ವಿಚಾರವಾಗಿ ತಿಳ್ಕೊಳ್ಬೇಕು ಅಂತ ಹೇಳಿದ್ರೆ ಕಮೆಂಟಲ್ಲಿ ನೀವು ಸೆಕ್ಷನಲ್ಲಿ ತಿಳಿಸಿದ್ರೆ ನನಗೆ ಸಂಬಂಧಪಟ್ಟತಕ್ಕಂಥ ಅಂದರೆ ನಾನು ಏನು ಡಿಸ್ಕಸ್ಗಳು ಮಾಡಿರ್ತೀನಿ ಅದರ ಬಗ್ಗೆನೂ ಕೂಡ ನಾನು ತಿಳಿಸತಕ್ಕಂಥ ಒಂದು ಪ್ರಯತ್ನ ಪಡ್ತೀನಿ. ಈ ಒಂದು ಮಾಹಿತಿಯನ್ನೇ ನೀಡ್ತಾ ನನ್ನ ಈ ಒಂದು ಚರ್ಚೆ ಅಥವಾ ಒಂದು ಏನು ಡಿಸ್ಕಷನ್ ಏನಿದೆ, ಒಂದು ಏನು ಸೆಷನ್ ಏನಿತ್ತು ನಾನು ಇಲ್ಲಿ ಕನ್ಕ್ಲೂಡ್ ಮಾಡ್ತಾ ಇದ್ದೀನಿ. ತಮ್ಮೆಲ್ಲರೂ ಕೂಡ ಇದು ಒಂದು ಎಲ್ಪ್ ಆಗಿದೆ ಅನ್ನತಕ್ಕಂಥ ಒಂದು ಭಾವನೆ ಅನಿಸಿದೆ ನನಗೆ. ಸ್ನೇಹಿತರೆ, ಇಷ್ಟನ್ನ ನಾನು ತಿಳಿಸಿ ನಾನು ಈ ಒಂದು ಒಂದು ಡಿಸ್ಕಷನ್ ನಾನು ಇಲ್ಲಿ ಮುಗಿಸ್ತಾ ಇದ್ದೀನಿ. ತಮ್ಮೆಲ್ಲರೂ ಕೂಡ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು.